ನೋಡಿ, ನಮ್ಮೆಲ್ಲ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ ಪರೀಕ್ಷಾ ಸರಣಿಯನ್ನು ಮುಂದುವರಿಸ್ತಾ ಇದ್ದೀನಿ ತ್ರಿಕೋನಮಿತಿ ಅನ್ವಯಗಳು ಅಧ್ಯಾಯದ ಮೇಲೆ. ಮುಂದಿನ ಒಂದು ಹಂತದಲ್ಲಿ ನಾವೀಗ ಇಪ್ಪತ್ತನೇ ಪ್ರಶ್ನೆಯನ್ನು ತಿಳ್ಕೋಬೇಕು, ಪರಿಹಾರವನ್ನು ಕಂಡುಹಿಡ್ಕೋಬೇಕು. ಪ್ರಶ್ನೆ ಕೊಟ್ಟಿದ್ದಾರೆ, ಅದಕ್ಕೊಂದು ಡಯಾಗ್ರಾಮನ್ನು ಕೂಡ ಕೊಟ್ಟಿದ್ದಾರೆ. ಏನಿದೆ ಅಂತ ನೋಡ್ರಿ. ಒಂದು ಕಂಬ ಮತ್ತು ಒಂದು ಗೋಪುರ, ಒಂದು ಕಂಬದ ಒಂದು ಗೋಪುರದ ಎ ಬಿ ಮತ್ತು ಸಿ ಡಿ ಯು ಕಂಬ ಮತ್ತು ಗೋಪುರಗಳು ಸಮತಟ್ಟಾದ ನೆಲದ ಮೇಲೆ ನಿಂತಿದಾವೆ. ಕಂಬದ ಎತ್ತರ ಎಷ್ಟೈತೆ ಅಂದ್ರೆ ಆರು ಮೀಟರ್ ಕಂಬದ ಎತ್ತರ ಐತಿ. ಆಮೇಲೆ ಗೋಪುರದ ಪಾದದಿಂದ, ಇದೇನು ಗೋಪುರ ಐತಲ್ಲ, ಗೋಪುರದ ಪಾದದಿಂದ ಕಂಬದ ಮೇಲ್ತುದಿಗೆ ನೋಡಿದಾಗ ಉನ್ನತ ಕೋನ ಮೂವತ್ತು ಡಿಗ್ರಿ ಆಗಿದೆ. ಆಮೇಲೆ ಕಂಬದ ಮೇಲ್ತುದಿಯಿಂದ, ಇದು ಕಂಬ ನಿಮಗೆ, ಕಂಬದ ಮೇಲ್ತುದಿಯಿಂದ ಗೋಪುರದ ಮೇಲ್ತುದಿಯನ್ನು ನೋಡಿದಾಗ ಉಂಟಾಗ್ತಕ್ಕಂಥ ಉನ್ನತ ಕೋನ ಅರವತ್ತು ಡಿಗ್ರಿ ಆಗೈತೆ ಅಂತ ಚಿತ್ರದಾಗ ತೋರಿಸಿದ್ದಾರೆ. ಗೋಪುರದ ಎತ್ತರವನ್ನು ಅಂದ್ರೆ ಏನು ಕಂಡುಹಿಡಬೇಕು? ಸಿ ಡಿ ಕಂಡುಹಿಡಬೇಕು. ಹಾಗೂ ಕಂಬದ ಮೇಲ್ತುದಿ ಮತ್ತು ಗೋಪುರದ ಮೇಲ್ತುದಿಗಿರುವ ದೂರವನ್ನು ಕಂಡುಹಿಡಿರಿ ಅಂತಕ್ಕಂಥದ್ದು. ಈ ಕಂಬದ ಮೇಲ್ತುದಿ ಮತ್ತು ಗೋಪುರದ ಮೇಲ್ತುದಿ ಅಂದ್ರೆ ಎ ಸಿ ಉದ್ದವನ್ನು ನಾವು ಕಂಡುಹಿಡಿಬೇಕು. ಇಲ್ಲಿ ಗೋಪುರದ ಎತ್ತರ ಅಂದ್ರೆ ಸಿ ಡಿ ಕಂಡುಹಿಡಿಬೇಕು, ಆಮೇಲೆ ಎ ಸಿ ಕಂಡುಹಿಡಿಬೇಕು. ಎರಡು ಲೆಕ್ಕಾಚಾರಗಳನ್ನು ಮಾಡಬೇಕಾಗಿದೆ. ಸರಿ, ಈಗ ಮೊಟ್ಟ ಮೊದಲಿಗೆ ನಾನು ಏನನ್ನ ಲೆಕ್ಕಾಚಾರ ಮಾಡ್ ಮಾಡ್ಕೊಳ್ಳಿಕ್ಕೆ ಬಯಸ್ತೀನಿ ಅಂತಂದ್ರೆ ಈ ಬಿ ಡಿಯನ್ನು ಕಂಡುಹಿಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ. ನಿಮಗೆ ಎ ಬಿ ಇದ್ದದ್ದು ಏನು ಕಂಬ ಅಂತ ಪರಿಗಣಿಸ್ತೀರಿ, ಆಮೇಲೆ ಸಿ ಡಿ ಏನಂತ ಪರಿಗಣಿಸ್ತೀರಿ, ಇದು ಗೋಪುರ ಅಂತ ಪರಿಗಣಿಸ್ತೀರಿ. ಗೋಪುರ ಆಗ್ಯದ. ನಮಗೆ ಕೇಳಿರ್ತಕ್ಕಂಥದ್ದು ಸಿ ಡಿ ಗೋಪುರದ ಎತ್ತರವನ್ನು ಕೇಳಿದ್ದಾರೆ. ಅಷ್ಟೇ ಅಲ್ಲದೆ ಕಂಬ ಮತ್ತು ಗೋಪುರದ ತುದಿಗಳ ನಡುವಿನ ದೂರ ಅಂದ್ರೆ ಎ ಸಿಯ ದೂರವನ್ನ ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ಇದಿಷ್ಟು ನಮಗೆ ಪ್ರಶ್ನೆ. ಈಗ ತ್ರಿಭುಜ ಎ ಬಿ ಡಿಯನ್ನು ಪರಿಗಣಿಸೋಣ. ತ್ರಿಭುಜ ಎ ಬಿ ಡಿನಲ್ಲಿ ದಯವಿಟ್ಟು ಎಲ್ಲರೂ ಗಮನಿಸಬೇಕು. ನಾನು ಟ್ಯಾನ್ ಥರ್ಟಿ ಡಿಗ್ರಿಯನ್ನು ವ್ಯಾಖ್ಯಾನಿಸ್ಕೋತೀನಿ. ಟ್ಯಾನ್ ಥರ್ಟಿ ಡಿಗ್ರಿ ವ್ಯಾಖ್ಯಾನಿಸ್ಕೊಂಡ್ರಿ ಅಂತಂದ್ರೆ ಅಭಿಮುಖವಾಗಿರ್ತಕ್ಕಂಥ ಬಾಹು ಯಾವ್ದು ತಗೋಬೇಕು? ಎ ಬಿ ತಗೋಬೇಕು. ಆಮೇಲೆ ಪಾರ್ಶ್ವ ಬಾಹು ಯಾವ್ದು ತಗೋಬೇಕು? ಬಿ ಡಿ ತಗೋಬೇಕು. A B divided by B D ಅನ್ನು ಪರಿಗಣಿಸಬೇಕು. ಟ್ಯಾನ್ ಥರ್ಟಿಯ ಬೆಲೆ ಎಷ್ಟು ಅಂತಂದ್ರೆ ಒನ್ ಅಪಾನ್ ರೂಟ್ ತ್ರೀ. ಆಮೇಲೆ ಎ ಬಿ ಆರು ಮೀಟರ್ ಇದೆ, ಬಿ ಡಿ ಎಷ್ಟಿದೆ ಅಂತಂದ್ರೆ ಗೊತ್ತಿಲ್ಲ, ಅದನ್ನ ಹಂಗೆ ಹೇಳ್ರಿ. ಅಂದ್ರೆ ಓರೆ ಗುಣಾಕಾರ ಮಾಡಿದ್ರೆ B D into one equal to six into root three ಆಯ್ತು. B D equal to six root three ಆಯಿತು. ಬಿ ಡಿ ಈಕ್ವಲ್ ಟು ನಮಗೆ ಎಷ್ಟು ಬಂತು? Six into root three metre ಅಂತಕ್ಕಂಥದ್ದನ್ನು ಕಾಣ್ತೀವಿ. ಸರಿನಾ? ಇಲ್ಲಿ ಟ್ಯಾನ್ ತರ್ಟಿಯ ಬೆಲೆ ಹಾಕಿದ್ದೀನಿ, ಒನ್ ಅಪಾನ್ ರೂಟ್ ತ್ರೀ ಇದೆ. ಎ ಬಿ ಎ ಬೆಲೆ ಆರು ಮೀಟರ್ ಕೊಟ್ಟಿದ್ದಾರೆ, ಆರು ಹಾಕಿದ್ದೀನಿ, ಸುಲಭೀಕರಣ ಮಾಡಿದ್ದೀನಿ. B D equal to six root three ಬಂತು. ಈಗ ಬಿ ಡಿನಷ್ಟೇ, ಬಿ ಡಿ ಎಷ್ಟು ಬಂತು ನಮ್ಗೆ? ಸಿಕ್ಸ್ ರೂಟ್ ತ್ರೀ ಬಂತು. ಆದರೆ ಇದರಷ್ಟೇ ಎ ಇರಬೇಕಲ್ಲ ನೋಡಿ. ಈಗ ಎ ಈಕ್ವಲ್ ಟು ಇದು ಯಾವುದಕ್ಕೆ ಯಾವುದರ ಉದ್ದಕ್ಕೆ ಸಮ ಆಗ್ತದಂದ್ರೆ ಬಿ ಡಿನ ಉದ್ದಕ್ಕೆ ಸಮ ಆಗ್ತದೆ. ಎ ಇನ ಉದ್ದ ಬಿ ಡಿನ ಉದ್ದಕ್ಕೆ ಸಮ ಆಗ್ತದೆ. ಅದು ಕೂಡ ಎಷ್ಟಾಗ್ತದೆ ಅಂದ್ರೆ ಆರು ವರ್ಗಮೂಲ ಮೂರು ಮೀಟರ್ ಆಗ್ತದೆ ಅಂತಕ್ಕಂಥದ್ದನ್ನು ನಾನು ನಾವು ಗಮನಿಸ್ತೀವಿ. ಇನ್ನು ನಮಗೆ ಸಿ ಡಿಯ ಉದ್ದ ಬೇಕಾಗೈತಲ್ಲ, ಮತ್ತು ಆ ಸಿ ಡಿಯ ಉದ್ದ ಬೇಕಾದ ಸಿ ಡಿ ಉದ್ದ ಬೇಕಾಗೈತೆ ಮತ್ತು ಎ ಸಿ ಉದ್ದ ಬೇಕಾಗೈತೆ. ಎ ಸಿ ಉದ್ದ ಈಗ ಸದ್ಯಕ್ಕೆ ನಾವು ತಗೋಬೋದು ನೋಡಿ. ನಾವು ತ್ರಿಭುಜ ಎ ಸಿ ನಲ್ಲಿ ತ್ರಿಭುಜ ಎ ಸಿ ನಲ್ಲಿ ದಯವಿಟ್ಟು ಲಕ್ಷ ಕೊಡಬೇಕು. ಈ ಅರವತ್ತು ಡಿಗ್ರಿಗೆ ಹೊಂದ್ಕೊಂಡಾಗ ಎ ಇ ಗೊತ್ತೈತೆ ನಮಗೆ, ಅಂದ್ರೆ ಅದು ಪಾರ್ಶ್ವಬಾಹು, ನಮಗೆ ಎ ಸಿ ಬೇಕಾಗೈತೆ. ಅಂದ್ರೆ ನೀವೇನು ಮಾಡ್ರಿ, ಕಾಸ್ ಸಿಕ್ಸ್ಟಿ ಡಿಗ್ರಿ ತಗೋರಿ. ಕಾಸ್ ಸಿಕ್ಸ್ಟಿ ಡಿಗ್ರಿ ವ್ಯಾಖ್ಯಾನಿಸ್ಕೊಂಡ್ರಿ ಅಂತಂದ್ರೆ ಇದರ ಪಾರ್ಶ್ವಬಾಹು ಯಾವುದು? ಎ ಇ ಆಗ್ತದೆ. ಆಮೇಲೆ ಅಭಿಮು ವಿಕರ್ಣ ಯಾವ್ದಾಗ್ತದೆ? ಎ ಸಿ ಆಗ್ತದೆ. A E divide by A C ನಿಮ್ಮ ವ್ಯಾಖ್ಯೆಯ ಪ್ರಕಾರ ಕಾಸ್ ಸಿಕ್ಸ್ಟಿಯ ಬೆಲೆ ಒಂದು ಎರಡು ಅಂಶ, ಎ ಇಯ ಬೆಲೆ ಎದಿಂದ ಇ ಬೆಲೆಗೆ ಎಷ್ಟು? ಸಿಕ್ಸ್ ಇಂಟು ರೂಟ್ ತ್ರೀ ಆಗ್ತದೆ. ಎ ಸಿಯ ಬೆಲೆ ಎದಿಂದ ಸಿ ಬೆಲೆ ಗೊತ್ತಿಲ್ಲ, ಅದನ್ನ ಹಂಗೆ ಇಡ್ರಿ. ಅಂದ್ರೆ ಓರೆ ಗುಣಾಕಾರ ಮಾಡಿದ್ರೆ ಎ ಸಿ ಈಕ್ವಲ್ ಎಷ್ಟು ಬಂತು? ಹನ್ನೆರಡು ವರ್ಗಮೂಲ ಮೂರು ಬರ್ತದೆ ಅಂತಕ್ಕಂಥದ್ದನ್ನ ನೋಡ್ತೀವಿ. ಇಲ್ಲಿ ರೂಟ್ ತ್ರೀಗೆ ಏನಾರ ಬೆಲೆ ಬಳಸ ಬಳಕೆ ಮಾಡ್ರಿ ಅಂದಿದ್ರೆ ಅಂದ್ರೆ ಬಳಸ್ಕೊಳ್ಳೋಣ, ನಿರ್ದಿಷ್ಟ ಏನು ಹೇಳಿಲ್ಲ, ಹಂಗೆ ಇಟ್ಬಿಟ್ರೆ ನಡೀತೈತೆ. ಹನ್ನೆರಡು ವರ್ಗಮೂಲ ಮೂರು ಮೀಟರ್ ಆಯ್ತು. ಈಗ ನೋಡ್ರಿ, ಎ ಸಿ ಎಷ್ಟಾಯ್ತು? ಟ್ವೆಲ್ವ್ ರೂಟ್ ತ್ರೀ ಆಯ್ತು. ಇನ್ನು ನಮಗೇನು ಬೇಕು? ಸಿದಿಂದ ಡಿದವರೆಗಿನ ಉದ್ದ ಬೇಕು. ಅದಕ್ಕೆ ಏನು ಮಾಡೋಣ, ಎ ಬಿ ಉದ್ದ ಡಿ ಸಮ ಆಕೈತಿ. ಅಂದ್ರೆ ಇದು ಆರು ಮೀಟರ್ ಆಯ್ತಾ? ಇದು ನಿಮಗೆ ಎಷ್ಟಾಯ್ತು? ಆರು ಮೀಟರ್ ಆಯ್ತು. ಇನ್ನೇನು ಕಂಡು ಹಿಡ್ಕೋಬೇಕು ನೀವು? ಸಿ ಉದ್ದವನ್ನು ಕಂಡುಹಿಡಬೇಕು. ಈ ಸಿಕ್ಸ್ಟಿ ಡಿಗ್ರಿ ಉಪಯೋಗ ಮಾಡ್ರಿ. ತ್ರಿಭುಜ ಎ ಸಿ ಇದೊಳಗನ ಸೈನ ಅಥವಾ ಟ್ಯಾನ್, ಟ್ಯಾನ್ ಹಾಕ್ರಿ, ಏನು ತೊಂದರೆ ಇಲ್ಲ. Tan sixty degree equal to ಅಭಿಮುಖವಾಗಿರ್ತಕ್ಕಂಥ ಬಾಹು ಸಿ, ಪಾರ್ಶ್ವಬಾಹು A C by A. Tan sixty ಅಂದ್ರೆ ರೂಟ್ ತ್ರೀ ಅಂತ ಗೊತ್ತು ನಿಮ್ಗೆ. ಸಿ ಉದ್ದ ನಮ್ಗೆ ಗೊತ್ತಿಲ್ಲ, ಅದನ್ನ ಈಗ ಗೊತ್ತು ಮಾಡ್ಕೋಬೇಕಾಗಿತ್ತು. ಸಿ ಹಾಗೆ ಬರೆಯೋಣ. ಎ ಉದ್ದ ಎಷ್ಟೈತಿ? ಎದಿಂದ ಇದುವರೆಗೆ ಆರು ವರ್ಗಮೂಲ ಮೂರು ಅದ, ಸಿಕ್ಸ್ ಇಂಟು ರೂಟ್ ತ್ರೀ ಅದ. ಅಂದ್ರೆ ಓರೆ ಗುಣಾಕಾರ ಮಾಡಿದ್ರೆ ಇದರಿಂದ ನಮಗೇನು ಕಂಡು ಬರ್ತದ? C equal to six root three into ಎಷ್ಟಾಕತಿ? Root three ಆಕೈತಿ. ಅಂದ್ರೆ C equal to C equal to six ಹಾಗೇ ಇರಲಿ, root three into root three ಅಂದ್ರೆ ಎಷ್ಟು ಬಂತು? ತ್ರೀ ಆಯಿತು. Root three into root three ಅಂದ್ರೆ ತ್ರೀ ಆಯಿತು. ಆರು ಮೂರಲೆ ಎಷ್ಟು? ಹದಿನೆಂಟು ಆಯ್ತು. ಸಿ ಈಕ್ವಲ್ ಟು ಎಷ್ಟಾಯಿತು? ಹದಿನೆಂಟು ಮೀಟರ್ ಆಯಿತು. ಸಿ ಇನ ಬೆಲೆ ಎಷ್ಟು? ಹದಿನೆಂಟು ಮೀಟರ್ ಅಂತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಈಗ ನಮಗೆ ಸಿ ಇಷ್ಟ ಲೆಕ್ಕಾಚಾರ ಮಾಡಿಬಿಟ್ರೆ ಮುಗ ಮುಗಿಯಂಗಿಲ್ಲ, ನಮಗೆ ಸಿ ಡಿ ಬೇಕಾಗಿ. ಸಿ ಡಿ ಎರಡು ಭಾಗ ಅದಾವ, ಸಿ ಮತ್ತು E D. C D is equal to C D equal to ಏನದ? ಎರಡು ಭಾಗ. ಅವು ಯಾವ್ಯಾವ ಎರಡು ಭಾಗ? C plus D, C plus E D ಅಂತಕ್ಕಂಥದ್ದನ್ನು ನೋಡ್ತೀವಿ. ಸಿ ಇದು ಲೆಕ್ಕಾಚಾರ ಮಾಡ್ಕೊಂಡ್ರೆ ಈಗ ತಾನೇ ಹದಿನೆಂಟು ಬಂದದ. ಆಮೇಲೆ ಹದಿನೆಂಟು ಪ್ಲಸ್ ಆರು ಹದಿನೆಂಟು, ಮತ್ತು ಇ ಡಿ ಎಷ್ಟೈತೆ? ಆರು ಐತೆ. ಹದಿನೆಂಟು ಆರ ಕೂಡಿಸಿದ್ರೆ ಎಷ್ಟಾಯ್ತು? ಇಪ್ಪತ್ನಾಲ್ಕು ಮೀಟರ್ ಆಯ್ತು. ಇದು ನಮಗೆ ಸಿ ಡಿ ಇಪ್ಪತ್ನಾಲ್ಕು ಮೀಟರ್ ಆಯ್ತು. ನಮ್ಮ ತೀರ್ಮಾನಗಳೇನು ನೋಡಿ. ಆದ್ದರಿಂದ ಗೋಪುರದ ಎತ್ತರ ಗೋಪುರದ ಗೋಪುರದ ಎತ್ತರ C D equal to equal to C D equal to ಎಷ್ಟು ಬರೀಬೇಕು? ಇಪ್ಪತ್ನಾಲ್ಕು ಮೀಟರ್ ಅಂತ ಬರೀಬೇಕು. ಆಮೇಲೆ ಇನ್ನೊಂದೇನು ಕೇಳಿದ್ರು ನಮಗಿಲ್ಲಿ? ಗೋಪುರ ಕೇಳಿದ್ರು. ಮತ್ತು ಏನು ಕಂಬ ಮತ್ತು ಗೋಪುರದ ತುದಿಗಳ ನಡುವಿನ ದೂರ, ಕಂಬ ಮತ್ತು ಗೋಪುರದ ತುದಿಗಳ ತುದಿಗಳ ನಡುವಿನ ಒಂದು ದೂರ, ಅದು ಏನಂತ ತಗೊಂತೀರಿ? ಎ ಸಿ. ಆ ಎ ಸಿ ಎಷ್ಟಕ್ಕೆ ಸಮ ಆಗ್ಯದ ಇಲ್ಲಿ? ಹನ್ನೆರಡು ವರ್ಗಮೂಲ ಮೂರು, ಅದು ಹನ್ನೆರಡು ವರ್ಗಮೂಲ ಮೂರು, ಹನ್ನೆರಡು ರೂಟ್ ತ್ರೀ ಮೀಟರ್ ಅಂತಕ್ಕಂಥದ್ದನ್ನು ನೋಡ್ತೀವಿ. ಇಷ್ಟು ಲೆಕ್ಕಾಚಾರಗಳನ್ನು ಮಾಡಿದರೆ ಇಲ್ಲಿ ಪ್ರಶ್ನೆಯಲ್ಲಿ ಕೇಳಿರ್ತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೆ ಪರಿಹಾರ ಪೂರ್ಣ ಆಯಿತು. ಇನ್ನು ಮುಂದುವರೆದ ಭಾಗದಲ್ಲಿ ಏನ್ ಮಾಡಬೇಕು ಅಂತ ಸ್ವಲ್ಪ ನೋಡಿ. ಮುಂದಿನ ಒಂದು ಪ್ರಶ್ನೆ, ಪ್ರಶ್ನೆಯನ್ನು ಗಮನಿಸ್ರಿ ಎಲ್ರು. ಪ್ರಶ್ನೆ ಏನಿದೆ ಅಂತ ನೋಡಿ. ಎ ಬಿ ಮತ್ತು ಸಿ ಡಿ ಎಂಬ ಎರಡು ಗೋಪುರಗಳು, ಎ ಬಿ ಒಂದು ಗೋಪುರದ, ಸಿ ಡಿ ಅನ್ನೋದು ಇನ್ನೊಂದು ಗೋಪುರದ. ಚಿತ್ರದಲ್ಲಿ ತೋರಿಸಿರುವಂತೆ ಸಮತಟ್ಟಾದ ನೆಲದ ಮೇಲೆ ನೇರವಾಗಿ ನಿಂತಿದ್ದಾವ. ಈ ಎರಡು ಗೋಪುರಗಳ ಪಾದಗಳನ್ನು ಸೇರಿಸುವ ರೇಖೆ ಬಿ ಡಿಯು ಬಿ ಡಿಯ ಮೇಲಿನ ಒಂದು ಬಿಂದು, ಬಿ ಡಿಯ ಮೇಲೆ ಒಂದು ಬಿಂದು ಅದ ಎಮ್ಮ. ಆ ಬಿಂದುವಿನಿಂದ ಗೋಪುರ ಎ ಬಿ ಮತ್ತು ಸಿ ಡಿಗಳ ತುದಿಗಳನ್ನು ನೋಡಿದಾಗ ಉಂಟಾಗುವ ಉನ್ನತ ಕೋನಗಳು ಎಷ್ಟಿದೆ ಅಂತಂದ್ರೆ ಮೂವತ್ತು ಡಿಗ್ರಿ ಮತ್ತು ಅರವತ್ತು ಡಿಗ್ರಿ ಅದ. ಈ ಪಾದಗಳನ್ನು ಸೇರಿಸ್ತಕ್ಕಂಥ ರೇಖೆ ಇಲ್ಲ, ಅದ್ರ ಮೇಲೆ ಒಂದು ಎಂ ಬಿಂದು ಐತಿ, ಅಲ್ಲಿಂದ ನಿಂತ ಸಿ ಮತ್ತು ಎ ತುದಿಗಳನ್ನು ನೋಡಿದಾಗ ಉಂಟಾಗ್ತಕ್ಕಂಥ ಉನ್ನತ ಕೋನಗಳು ಮೂವತ್ತು ಮತ್ತು ಅರವತ್ತು ಆಗಿವೆ. ಎ ಬಿ ಗೋಪುರದ ಪಾದದಿಂದ ಎ ಗೋ ಗೋಪುರದ ಪಾದದಿಂದ ಎಂ ಬಿಂದುವಿಗೆ, ಈ ಎಂ ಬಿಂದುವಿಗೆ ಇರ್ತಕ್ಕಂತಹ ದೂರ ತೊಂಬತ್ತು ಮೀಟರ್ ಇದೆ. ಇಲ್ಲೊಂದು ಸ್ವಲ್ಪ ಡಯಾಗ್ರಾಮ್ದಾಗ ಎರರ್ ಆಗೈತಿ, ಯಾರೋ ಮಾರ್ಕ್ ಪೂರ ದಂಡಿತನ ಅಲ್ಲ ಅದು, ಇಷ್ಟ ಅದು ಎಂ ತನ ಅಷ್ಟ, ಎಂ ಬಿಂದುವಿನವರೆಗೆ ಮಾತ್ರ ಎಷ್ಟು ದೂರ ತೊಂಬತ್ತು ಮೀಟರ್ ಆಗಿದೆ. ಸಿ ಡಿ ಗೋಪುರದ ಎತ್ತರ, ಸಿ ಡಿ ಗೋಪುರದ ಎತ್ತರ ಎ ಬಿ ಗೋಪುರದ ಎತ್ತರ ಸಾರಿ ಎರಡರಷ್ಟಿದೆ. ಸಿ ಡಿ ಗೋಪುರದ ಎತ್ತರ ಎ ಬಿ ಎರಡರಷ್ಟು ಐತೆ ಅಂತ ಒಂದು ಮಾಹಿತಿ ಕೊಟ್ಟನ. ಆ ಎರಡು ಗೋಪುರಗಳ ಎತ್ತರ ಅಂದ್ರೆ ಎ ಬಿ ಉದ್ದ ಸಿ ಡಿ ಉದ್ದ ಕಂಡುಹಿಡಿಬೇಕು. ಗೋಪುರಗಳ ನಡುವಿನ ದೂರ ಅಂದ್ರೆ ಬಿ ಡಿ ಉದ್ದ ಕಂಡುಹಿಡಿಬೇಕು. ಮತ್ತು ಗೋಪುರಗಳ ತುದಿಗಳ ಇಂದ ಅಂದ್ರೆ ಎನಿಂದ ಎಂ ಬಿಂದುವಿಗೆ ಇರ್ತಕ್ಕಂಥ ದೂರ ಎ ಎಂ, ಸಿ ನಿಂದ ಎಂ ಬಿಂದುವಿಗೆ ಇರ್ತಕ್ಕಂಥ ದೂರ ಸಿ ಎಂ. ಐದು ಲೆಕ್ಕಾಚಾರಗಳನ್ನು ಮಾಡಬೇಕಾಗಿದೆ. ಎ ಬಿ ಕಂಡುಹಿಡಿಬೇಕು, ಸಿ ಡಿ ಕಂಡುಹಿಡಿಬೇಕು, ಬಿ ಡಿ ಕಂಡುಹಿಡಿಬೇಕು, ಎ ಎಂ ಕಂಡುಹಿಡಿಬೇಕು, ಸಿ ಎಂ ಕಂಡುಹಿಡಿಬೇಕು. ಕೊಟ್ಟಿರ್ತಕ್ಕಂಥ ದತ್ತಾಂಶಗಳನ್ನು ಬಳಸಬೇಕು. ಸರಿ, ಒಂದೊಂದೇ ಲೆಕ್ಕಾಚಾರ ಮಾಡ್ತಾ ಸಾಗೋಣ. ಈಗ ನಾವೇನ್ ಮಾಡೋಣ ಅಂತಂದ್ರೆ ದಯವಿಟ್ಟು ಲಕ್ಷ್ಯ ಕೊಡಬೇಕು. ಇಲ್ಲಿ ಒಂದು ಚಿಕ್ಕದಾಗಿರ್ತಕ್ಕಂಥ ಬದಲಾವಣೆ, ಈ ತೊಂಬತ್ತು ಮೀಟರ್ ಐತಲ್ಲ, ಇದು ದಂಡಿತನ ಅಲ್ಲ, ಇದನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು ನೀವು. ನೈಂಟಿ ಮೀಟರ್ ಅನ್ನೋದು ಎಂ ತನ ಅಷ್ಟೇ, ಅದು ನೈಂಟಿ ಮೀಟರ್ ಅನ್ನೋದು ನಿಮ್ಮ ಲಕ್ಷ್ಯದಲ್ಲಿ ಇರಲಿ. ಇಲ್ಲಿವರೆಗೆ ಅಷ್ಟೇ, ಎಂ ವರೆಗೆ ಅಷ್ಟೇ ತೊಂಬತ್ತು ಮೀಟರ್. ಸರಿ, ಈಗ ನಾನು ಎ ಬಿ ಅನ್ನ ನೇರವಾಗಿ ಲೆಕ್ಕಾಚಾರ ಮಾಡಕ್ ಬರ್ತದೆ ನಮಗೆ. ತ್ರಿಭುಜ ಎ ಬಿ ಎಂ ನಲ್ಲಿ, ತ್ರಿಭುಜ ಎ ಬಿ ಎಂ ನಲ್ಲಿ ಇಲ್ಲಿ ನಾನು ಸೈನ್ ಥರ್ಟಿ ಇಲ್ಲ ಟ್ಯಾನ್ ಥರ್ಟಿಯನ್ನು ವ್ಯಾಖ್ಯಾನಿಸ್ತೀನಿ. Tan thirty degree equal to ಏನಾಗ್ತದೆ ನಿಮಗೆ? ಅಭಿಮುಖವಾಗಿರ್ತಕ್ಕಂಥ ಬಾಹು ಎ ಬಿ ಬಾಹು ಅಭಿಮುಖ ಬಾಹು, ಆಮೇಲೆ ಪಾರ್ಶ್ವಬಾಹು ಏನಾಗ್ತದ? ಬಿ ಎಂ ಆಗ್ತದೆ. ಟ್ಯಾನ್ ಥರ್ಟಿಯ ಬೆಲೆ ಎಷ್ಟಪ್ಪ ಅಂತಂದ್ರೆ ಒನ್ ಅಪಾನ್ ರೂಟ್ ತ್ರೀ. ಆಮೇಲೆ ಎ ಬಿಯ ಬೆಲೆ ಗೊತ್ತಿಲ್ಲ, ಆಮೇಲೆ ಬಿ ಎಮ್ ಅನ್ನ ತೊಂಬತ್ತು ಹಾಕ್ರಿ. ಬಿ ಎಂ ತೊಂಬತ್ತು ಅಂತ ಗೊತ್ತೈತೆ ನಮ್ಗೆ. ಎ ಬಿ ಈಕ್ವಲ್ ಟು ಎಷ್ಟಾಯ್ತು ನಿಮ್ಗೆ? Ninety divided by root three ಆಯ್ತು. ಇದನ್ನ ಸ್ವಲ್ಪ ಸುಲಭೀಕರಣ ಮಾಡಿದ್ರೆ root three divide by root three ಮಾಡ್ಕೊಳ್ಳೋಣ. ಅಂದ್ರೆ ninety D into root three divided by ಎಷ್ಟು ಬಂತು? ತ್ರೀ ಬಂತು. ಮೂರು ಒಂದ್ಲೆ ಮೂರು ಮೂರ್ಲೆ ಅಂದ್ರೆ ಥರ್ಟಿ ರೂಟ್ ತ್ರೀ ಬಂತು. ಎ ಬಿ ಈಕ್ವಲ್ ಟು ಎಷ್ಟು? ಥರ್ಟಿ ಇಂಟು ರೂಟ್ ತ್ರೀ ಬಂತು ಮೀಟರ್. ಇಲ್ಲೇನಾರೆ ರೂಟ್ ತ್ರೀಗೆ ಬೆಲೆ ಕೊಟ್ಟಿದ್ದಾರೆ ನೋಡಿ, root three equal to one point seven ತಗೋರಿ ನಾವು. ಅಂದ್ರೆ ಎ ಬಿ ಈಕ್ವಲ್ ಟು ಎಷ್ಟು ಬಂತು? Thirty into one point seven ಮಾಡೋಣ. ಈಗ ಇದನ್ನ ಗುಣಾಕಾರ ಮಾಡಿದ್ರೆ ಎಷ್ಟು ಬರ್ತೈತೆ ನೋಡ್ರಿ. ಮೂರೊಳ್ಳೆ ಇಪ್ಪತ್ತೊಂದು, ಮೂರೊಳ್ಳೆ ಇಪ್ಪತ್ತೊಂದು, ಎರಡು ಕೈಲ, ಮೂರು ಒಂದ್ಲೆ ಮೂರು ಮತ್ತೆರಡು ಎಷ್ಟಾಯ್ತು? ಐವತ್ತಾಯ್ತು. ಮೂರು ಎರಡು ಐದು ಆಯ್ತು, ಐವತ್ತೊಂದು, ಒಂದೊಂದು ಸೊನ್ನೆ ಇಡ್ಬೇಕು ದಶಮಾಂಶ ಸ್ಥಾನ, ಅಂದ್ರೆ ಐವತ್ತೊಂದು ಆಯ್ತು. ಏನು ಎ ಬಿ ಈಕ್ವಲ್ ಟು ಐವತ್ತೊಂದು ಆಯ್ತು. ಎ ಬಿ ಉದ್ದ ಅಂದ್ರೆ ಐವತ್ತೊಂದು ಮೀಟರ್ ಅಂತ. ಆಮೇಲೆ ಆ ಸಿ ಡಿ ಎ ಬಿದ ಎರಡರಷ್ಟು ಐತೆ ಅಂತ ಒಂದು ಮಾಹಿತಿ ಕೊಟ್ಟ ನೋಡಿ. ಸಿ ಡಿ ಗೋಪುರದ ಎತ್ತರ ಎ ಬಿ ಗೋಪುರದ ಎತ್ತರದ ಎರಡರಷ್ಟಿದೆ, ಅಂದ್ರೆ ಅದನ್ನ ಬಳಸ್ಕೊರಿ. C D is equal to two times A B, two into A B ಅಂದ್ರೆ ಎರಡು ಗುಂಡ್ಲೆ ಐವತ್ತೊಂದು ಅಂದ್ರೆ ಒಂದು ನೂರ ಎರಡು ಮೀಟರ್ ಆಯ್ತು. ಇಲ್ಲಿಯವರೆಗಿನ ಲೆಕ್ಕಾಚಾರದೊಳಗೆ ಎರಡು ಲೆಕ್ಕಾಚಾರ ಅದ ನಾವು. ಆದ್ದರಿಂದ ಗೋಪುರ ಎ ಬಿ ಅಥವಾ ಎ ಬಿ ಗೋಪುರದ ಎತ್ತರ ಎ ಬಿ ಗೋಪುರದ ಎತ್ತರ ಎಷ್ಟು ಬಂತು? ಐವತ್ತೊಂದು ಮೀಟರ್ ಬಂತು, ಐವತ್ತೊಂದು ಮೀಟರ್. ಆಮೇಲೆ ಸಿ ಡಿ ಗೋಪುರದ ಎತ್ತರ ಈಕ್ವಲ್ ಟು ಒಂದು ನೂರ ಎರಡು ಮೀಟರ್. ಹೌದಾ? ಇದು ಐವತ್ತೊಂದು ಮೀಟರ್ ಆಯಿತು, ಇದೆಷ್ಟಾಯ್ತು ನಿಮ್ಗೆ? ಒಂದು ನೂರ ಎರಡು ಮೀಟರ್ ಆಯಿತು. ಇದನ್ನು ಬಳಸ್ಕೊಂಡು ಇನ್ನು ಏನೇನು ಲೆಕ್ಕಾಚಾರ ಮಾಡ್ಲಿಕ್ಕೆ ಹೇಳಿದ್ರೆ ನೋಡ್ರಿ, ಅದನ್ನ ಕಂಡುಹಿಡಿಯೋಣ. ಇದು ಐವತ್ತೊಂದು ಮೀಟರ್ ಆಯಿತು, ಆಮೇಲೆ ಇದೆಷ್ಟಿದೆ? ಒಂದು ನೂರ ಎರಡು ಮೀಟರ್ ಆಯಿತು. ಹಾ ನೋಡ್ರಿ, ಇಲ್ಲಿ ದಯವಿಟ್ಟು ಗಮನಿಸಬೇಕು. ನಾವೇನು ಲೆಕ್ಕಾಚಾರ ಮಾಡ್ಬೇಕಾಗಿದೆ ಈಗ? ಎ ಎಂ ನ ಉದ್ದ ಮತ್ತು ಸಿ ಎಂ ನ ಉದ್ದವನ್ನು ಲೆಕ್ಕಾಚಾರ ಮಾಡೋದಕ್ಕೆ ಪ್ರಯತ್ನ ಮಾಡೋಣ. ಈಗ ತ್ರಿಭುಜ ಎ ಬಿ ಎಂ ನಲ್ಲಿ ತ್ರಿಭುಜ ಎ ಬಿ ಎಂ ನಲ್ಲಿ ನಾನು ಸೈನ್ ತರ್ಟಿ ಡಿಗ್ರಿ ವ್ಯಾಖ್ಯಾನಿಸ್ಕೊಳ್ತೀನಿ. ಸೈನ್ ತರ್ಟಿ ಡಿಗ್ರಿ ವ್ಯಾಖ್ಯಾನಿಸ್ಕೊಂಡ್ರಿ ಅಂದ್ರೆ ಅಭಿಮುಖ ಬಾಹು ಎ ಬಿ, ವಿಕರ್ಣ ಯಾವುದು? ಎ ಎಂ ಆಗ್ತದೆ. A B divided by A M, A B divided by A M. Sine ಥರ್ಟಿಯ ಬೆಲೆ ಒಂದೆರಡು ಅಂಶ, ಸೈನ್ ಥರ್ಟಿ ಬೆಲೆ ಒಂದು ಎರಡು ಅಂಶ. ಎ ಬಿ ಉದ್ದ ಐವತ್ತೊಂದದ, ಎ ಎಂ ಗೊತ್ತಿಲ್ಲ, ಎ ಎಂ ಹಂಗ ಬರೀ. ಓರೆ ಗುಣಾಕಾರ ಮಾಡ್ರಿ ಈಗ. ಎ ಎಂ ಈಕ್ವಲ್ ಟು ಐವತ್ತೊಂದು ಗುಂಡ್ಲೆ ಎರಡು ಅಂದ್ರೆ ಒಂದು ನೂರ ಎರಡು ಮೀಟರ್ ಆಯ್ತು. ಇನ್ನು ಹಂಗ ಈ ಕಡೆ ಈ ಎಂ ಸಿ ಡಿ ತ್ರಿಭುಜದೊಳಗೆ ತ್ರಿಭುಜ ಎಂ ಸಿ ಡಿನಲ್ಲಿ ತ್ರಿಭುಜ ಎಂ ಸಿ ಡಿನಲ್ಲಿ ಏನನ್ನು ವ್ಯಾಖ್ಯಾನಿಸ್ತೀರಿ? Cos sorry sine sixty degree ಹಾಕ್ರಿ. ಸೈನ್ ಸಿಕ್ಸ್ಟಿ ಡಿಗ್ರಿ ಹಾಕಿದ್ರಿ ಅಂದ್ರೆ ಅಭಿಮುಖವಾಗಿರ್ತಕ್ಕಂಥ ಬಾಹು ಯಾವುದು? ಸಿ ಡಿ. ಆಮೇಲೆ ವಿಕರ್ಣ ಯಾವುದಿಲ್ಲಿ? ಸಿ ಎಂ ಹಾಕಿ. ಸೈನ್ ಸಿಕ್ಸ್ಟಿ ಅಂದ್ರೆ root three by two, sine sixty ಅಂದ್ರೆ root three by two. C D ಉದ್ದ ಹಂಡ್ರೆಡ್ ಆ್ಯಂಡ್ ಟೂ ಅದ, ಸಿ ಎಮ್ದ ಉದ್ದ ಗೊತ್ತಿಲ್ಲ, ಸಿ ಎಂ ಅನ್ನ ಹಾಗೆ ಬರೆಯೋಣ. ಓರೆ ಗುಣಾಕಾರ ಮಾಡಿದ್ರೆ C M is equal to C M is equal to C M equal to hundred and two into two divided by ಎಷ್ಟು? ರೂಟ್ ತ್ರೀ ಬರ್ತದೆ. ಹೌದಾ? ಈಗ ರೂಟ್ ತ್ರೀ ಅಂದರೆ ಎಷ್ಟು? ಒಂದೂರ ಎರಡು ಹಂಗೆ ಇರಲಿ, ಗುಂಡ್ಲೆ ಎರಡು ಬಾಗ್ಲೆ ಒನ್ ಪಾಯಿಂಟ್ ಸೆವೆನ್. ಇದನ್ನ ಹೆಂಗೆ ಬರಿಬಹುದಲ್ಲ? C M is equal to one zero two one zero two into ಇದನ್ನ ಒಂದು ದಶಮಾಂಶ ಸ್ಥಾನ ಮುಂದೆ ತಗೋತೀನಿ ನಾನು, ಹಂಡ್ರೆಡ್ ಆ್ಯಂಡ್ ಟೂ ಇಂಟು ಟ್ವೆಂಟಿ ಮಾಡ್ತೀನಿ. ಟೂ ಪಾಯಿಂಟ್ ಜೀರೋ ಐತಲ್ಲ, ಅದನ್ನ ಟ್ವೆಂಟಿ ಮಾಡ್ಕೋರಿ. ಇದು ಎಷ್ಟಾಕತ್ತೆ? ಹದಿನೇಳು ಆಕತ್ತೆ. ಈಗ ಹದಿನೇಳಕ್ಕೆ ನೇರವಾಗಿ ನಿಮ್ಗೆ ಒಂದೂರ ಎರಡು ಭಾಗ ಹೋಗ್ತೈತೆ ನೋಡ್ರಿ. ಇಲ್ಲ ನಮ್ಗೆ ದಶಮಾಂಶದಾಗ ಬೆಲೆ ಬರಲಿ, ಭಾಗಾಕಾರ ಮಾಡಿ ಇಪ್ಪತ್ತು ಗುಣಿಸಿ ಉತ್ತರವನ್ನ ಇಡ್ರಿ. ಈಗ ನೋಡ್ರಿ, ಇದನ್ನ ಸುಲಭೀಕರಣ ಮಾಡಿದ್ರೆ ನಿಮ್ಗೆ ಸಿ ಎಮ್ದ ಉದ್ದ ಎಷ್ಟು ಬರ್ತದೆ ಅಂದ್ರೆ ಒಂದು ನೂರ ಇಪ್ಪತ್ತು ಬರ್ತದೆ. ಹದಿನೇಳು ಆರ್ಲೆ ಒಂದೂರ ಎರಡು, ಹದಿನೇಳು ಒಂದ್ಲೆ ಹದಿನೇಳು ಆರ್ಲೆ ಆರೆಡ್ಲೆ ಹನ್ನೆರಡು, ಒನ್ ಟ್ವೆಂಟಿ ಬರ್ತದೆ. C M is equal to one twenty meter. ನೋಡ್ರಿ, ಇಲ್ಲಿ ಎರಡು ಲೆಕ್ಕಾಚಾರಗಳನ್ನು ಮಾಡ್ಕೊಂಡೆ ನಾ. ಎ ಎಂ ಲೆಕ್ಕಾಚಾರ ಆಯಿತು, ಸಿ ಡಿ ಲೆಕ್ಕಾಚಾರ ಆಯಿತು. ಆದ್ದರಿಂದ ಮೊದಲನೇ ಏನು ಕಂಬಗಳಲ್ಲ ಇವು ನೋಡ್ರಿ, ಎ ಬಿ ಮತ್ತು ಗೋಪುರಗಳದಾವ. ಮೊದಲನೇ ಗೋಪುರದಿಂದ ಎಂ ಬಿಂದುವಿಗೆ ಇರ್ತಕ್ಕಂಥ ದೂರ, ಎರಡನೇ ಗೋಪುರದಿಂದ ಎಂ ಬಿಂದುವಿಗೆ ಇರ್ತಕ್ಕಂಥ ದೂರ, ಎರಡು ಲೆಕ್ಕಾಚಾರ ಮಾಡಿದ್ರಿ. ಹಾ, ಈಗ ನಾನೇನು ಲೆಕ್ಕಾಚಾರ ಮಾಡ್ಕೋಬೇಕು? ಬಿ ಮತ್ತು ಡಿ ಮೂರನೇ ಕೊನೆ ಲೆಕ್ಕಾಚಾರ, ಐದನೇ ಲೆಕ್ಕಾಚಾರ. ಗೋಪುರಗಳ ತುದಿಗಳಿಂದ ಎಂ ಬಿಂದುವಿಗೆ ಇರುವ ದೂರ, ಇವತ್ತನ್ನೆಲ್ಲ ಲೆಕ್ಕಾಚಾರ ಮಾಡಿದ್ವಿ. ಹಾಗಾದ್ರೆ ಈ ಎರಡು ಗೋಪುರಗಳ ಎತ್ತರ, ಎರಡು ಗೋಪುರಗಳ ಎತ್ತರ ಆಗ್ಯದ. ಗೋಪುರಗಳ ನಡುವಿನ ದೂರ ಏನ ಲೆಕ್ಕಾಚಾರ ಮಾಡಿಲ್ಲ ನಾವು. ಅಂದ್ರೆ ಬಿದಿಂದ ಡಿದವರೆಗಿನ ಇರ್ತಕ್ಕಂತಹ ದೂರವನ್ನ ಲೆಕ್ಕಾಚಾರ ಮಾಡ್ಬೇಕಾಗಿದೆ. ಬಿ ಡಿ ಲೆಕ್ಕಾಚಾರವನ್ನು ಮಾಡೋಣ. ಈಗ ನಾವು ಬಿ ಡಿ ಲೆಕ್ಕಾಚಾರ ಮಾಡಕ್ಕೆ ಏನ್ ಮಾಡ್ಬೇಕು? ಬಿದಿಂದ ಡಿ ಲೆಕ್ಕಾಚಾರ ಮಾಡ್ಬೇಕಂದ್ರೆ ಎಂ ದಿಂದ ಡಿ ಏನಾಕತಿ ಅಂತ ಲೆಕ್ಕಾಚಾರ ಮಾಡೋಣ. ಅದಕ್ಕೆ ಕಾಸ್ ಸಿಕ್ಸ್ಟಿ ಹಾಕೋಣ ಅದ್ರ ಬೀಜದೊಳಗ ಎಂ ಡಿ ಡಿವೈಡೆಡ್ ಬೈ, ಇಲ್ಲ ಟ್ಯಾನ್ ಸಿಕ್ಸ್ಟಿ ಹಾಕೋಣ, C D divide by M D ಬರ್ತದೆ. ಟ್ಯಾನ್ ಸಿಕ್ಸ್ಟಿ ತ್ರಿಭುಜ ಎಂ ಸಿ ಡಿನಲ್ಲಿ, ತ್ರಿಭುಜ ಎಂ ಸಿ ಡಿನಲ್ಲಿ tan sixty degree equal to tan sixty degree equal to ಅಭಿಮುಖವಾಗಿರ್ತಕ್ಕಂತಹ ಏನು ಬಾಹು C D divided by M D, C D divided by M D, C D divide by M D. Tan sixty ಅಂದ್ರೆ ರೂಟ್ ತ್ರೀ. ಸಿ ಡಿ ಬೆಲೆ ನೋಡ್ರಿ ಎಷ್ಟಿದೆ? ಒಂದೂರ ಎರಡಿದೆ. ಎಂ ಡಿ ಗೊತ್ತಿಲ್ಲ ನಿಮ್ಗೆ. ಒಂದು ನೂರ ಎರಡು ಬಾಗ್ಲೆ ಎಷ್ಟು ಬರೀತೀರಿ? ಎಂ ಡಿ ಬರೀತೀರಿ. ಈಗ M D equal to hundred and two divided by root three. Root three ಅಂದರೆ ಎಷ್ಟು? Hundred and two divided by one point seven. ಇದನ್ನ ಹೆಂಗೆ ಬರಿಲ್ಲ? One zero two zero divided by seven ಬರೀ, ಸೆವೆಂಟೀನ್ ಬರೀ. ಒಂದು ದಶಮಾಂಶ ಸ್ಥಾನ ಮುಂದೆ ಸರಿಸ್ತೀನಿ. ಹದಿನೇಳು ಒಂದ್ಲೆ ಹದಿನೇಳು ಆರ್ಲೆ ಮುಂದೆ ಸೊನ್ನೆ ಬಂತು. ಅಂದರೆ M D is equal to ಎಷ್ಟು ಬಂತು? ಅರವತ್ತು ಮೀಟರ್ ಬಂತು. ಈಗ ನಿಮ್ಗೆ ಬೇಕಾಗೈತೆ ಏನಂತಂದ್ರೆ ಬಿ ಡಿ ಉದ್ದ ಬೇಕಾಗೈತಿ. B D is equal to, ಆದ್ದರಿಂದ ಕಂಬಗಳ ಗೋಪುರಗಳ ನಡುವಿನ ದೂರ, ಗೋಪುರಗಳ ನಡುವಿನ ಒಂದು ದೂರ ಯಾವುದು ಅಂತಂದ್ರೆ ಬಿ ಡಿ ಬೇಕಾಗೈತಿ. B D is equal to ಏನಪ್ಪ ನಮಗಂತಂದ್ರೆ B M plus M D. B M plus ಯಾಕ ಎಷ್ಟಾಕೈತಿ? ಎಮ್ ಡಿ ಆಗ್ತದೆ. ಬಿ ಎಂ ಬಿ ಎಂ ಈಗಾಗಲೇ ಕೊಟ್ಟಿದ್ದಾರೆ, ಎಷ್ಟು? ತೊಂಬತ್ತಿದೆ. ಇದಕ್ಕೆ ಅರವತ್ತು ಕೂಡಿಸ್ತೀರಿ, ತೊಂಬತ್ತಕ್ಕೆ ಅರವತ್ತು ಕೂಡಿಸಿದ್ರೆ ಒಂದು ನೂರ ಐವತ್ತು ಮೀಟರ್ ಬರ್ತದೆ ಅಂತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಇನ್ನು ಕೊನೆಯದಾಗಿ ಮತ್ತೊಂದು ಪ್ರಶ್ನೆಯನ್ನ ಬಿಡಿಸೋದಿದೆ. ಪ್ರಶ್ನೆ ಯಾವುದು ಅಂತ ಲಕ್ಷ ಕೊಡ್ರಿ ಎಲ್ಲರೂ. ಕೊಟ್ಟಿರ್ತಕ್ಕಂಥ ಚಿತ್ರ ಚಿತ್ರ ಕೊಟ್ಟಿದ್ದಾರೆ. ಅದರಲ್ಲಿ ಪಿ ಬಿಂದುವಿನಿಂದ ಎ ಬಿಂದುವಿಗೆ ಉಂಟಾದ ಉನ್ನತ ಕೋನವು ಮೂರ್ನೂರು ಮೂವತ್ತು ಡಿಗ್ರಿ, ಮೂರ್ನೂರಲ್ಲ ಮೂವತ್ತು ಡಿಗ್ರಿ. ಕೊಟ್ಟಿರುವ ಚಿತ್ರದಲ್ಲಿ ಪಿ ಬಿಂದುವಿನಿಂದ, ಒಂದು ನಿಮಿಷ ನೋಡ್ರಿ, ಇಲ್ಲಿ ಕೊಟ್ಟಿರುವ ಚಿತ್ರದಲ್ಲಿ ಪಿ ಬಿಂದುವಿನಿಂದ, ಇದು ಪಿ ಬಿಂದು, ಪಿ ಬಿಂದುವಿನಿಂದ ಎ ಬಿಂದುವಿಗೆ ಉಂಟಾದ ಉನ್ನತ ಕೋನ, ಇಲ್ಲಿ ಎ ಬಿಂದು ಅದ, ಎ ಬಿಂದುವಿಗೆ ಉಂಟಾದಂಥ ಉನ್ನತ ಕೋನ ಎಷ್ಟು? ಮೂವತ್ತು ಡಿಗ್ರಿ ಇದೆ. ಹಾಗೂ ಅದೇ ಬಿಂದುವಿನಿಂದ ಬಿ ಬಿಂದುವಿಗೆ ಉಂಟಾದ ಅವನತ ಕೋನ ಅರವತ್ತು ಡಿಗ್ರಿ ಆಗಿದೆ. ಇಲ್ಲೊಂದು ಮಿಸ್ಟೇಕ್ ಆಯ್ತು, ಅರವತ್ತು ಡಿಗ್ರಿ ಆಗಿದೆ. ಪಿ ಕ್ಯೂ ಈಕ್ವಲ್ ಟು ಐವತ್ತು, ಪಿ ಕ್ಯೂ ಈಕ್ವಲ್ ಟು ಎಷ್ಟಿದೆ? ಐವತ್ತು ಮೀಟರ್ ಇದೆ, ಇದು ಐವತ್ತು ಮೀಟರ್ ಇದೆ. ಮತ್ತು ಸಿ ಬಿಂದು ಎ ಬಿಯ ಮಧ್ಯ ಬಿಂದು. ಸ್ವಲ್ಪ ಡಯಾಗ್ರಾಮ್ನಲ್ಲಿ ಸಿ ಇದ್ದದ್ದು ಎ ಬಿದ ಮಧ್ಯ ಬಿಂದು ಹಂಗೆ ಅನ್ಸಂಗಿಲ್ಲದ, ಡಯಾಗ್ರಾಮ್ದಾಗ ಇರೋದ ಡ್ರಾ ಮಾಡುವಲ್ಲಿ ಸಿ ಇದ್ದದ್ದು ಎ ಬಿದ ಮಧ್ಯ ಬಿಂದು ಐತೆ, ನಿಮ್ಗೆ ಗಮನದಾಗಿರ್ಲಿ. ಹಾಗಾದ್ರೆ ಏನು ಕಂಡುಹಿಡಿಬೇಕಾಗೈತಿ? ಎ ಸಿಯ ಉದ್ದವನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು ನಮ್ಗೆ ಪ್ರಶ್ನೆ. ಇಲ್ಲಿ ಎ ಸಿಯ ಉದ್ದ ನಾವು ಕಂಡುಹಿಡಿಬೇಕಂದ್ರೆ ಎ ಇ ಉದ್ದ ಕಂಡುಹಿಡ್ಕೋಬೇಕು. ಎ ಇ ಉದ್ದ ಲೆಕ್ಕಾಚಾರ ಆತಂದ್ರೆ ನಿಮ್ಗೆ ಎ ಸಿಯ ಉದ್ದ ಸಿಕ್ಕೇ ಸಿಗ್ತದೆ. ಎ ಸಿಯ ಉದ್ದವನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಸರಿ, ಮೊಟ್ಟ ಮೊದಲಿಗೆ ಈ ಇ ಸಿ ಐವತ್ತು ಮೀಟರ್ ಆಕೈತೆ ಅನ್ನೋದು ಒಂದು ಸ್ವಲ್ಪ ಮೈಂಡ್ನಾಗಿರ್ಲಿ. ಆಮೇಲೆ ಮೊದಲಿಗೆ ಯಾವ ಲೆಕ್ಕಾಚಾರ ಮಾಡ್ಕೊಂಡ್ರೆ ಸೂಕ್ತ ಅಂತಕ್ಕಂಥದ್ದನ್ನ ಸ್ವಲ್ಪ ಗ್ರಹಿಸ್ರಿ ಸರಿಯಾಗಿ, ಮತ್ತೆ ಮುಂದುವರಿರಿ. ನೋಡ್ರಿ, ಒಂದು ಮಾಹಿತಿ ನಾನು ಏನ್ ತಗೊಳ್ತೀನಿ ಅಂದ್ರೆ, ಇಲ್ಲಿ ಎ ಈಕ್ವಲ್ ಟು ಏನ್ ತಗೊಳ್ಳೋಣ ಅಂದ್ರೆ ಎಚ್ ಅಂತ ತಗೊಳ್ಳೋಣ, ಇದನ್ನ ಎಚ್ ತಗೊಳ್ಳೋಣ. ಆಮೇಲೆ ಪಿ ಐತಲ್ಲ, ಇದನ್ನ ಎಕ್ಸ್ ತಗೊಳ್ಳಿ. ಪಿ ಈಕ್ವಲ್ ಟು ಏನಾಗಿರ್ಲಿ? ಎಕ್ಸ್ ಆಗಿರ್ಲಿ. ಈಗ ನಿಮ್ಗೆ ಸಿ ಇದ್ದದ್ದು ಯಾವುದರ ಮಧ್ಯಬಿಂದು ಅದ? ಎ ಬಿಯ ಮಧ್ಯಬಿಂದು ಅದ. ಸಿ ಯು ಎ ಬಿಯ ಮಧ್ಯಬಿಂದು ಅಂತ ಕೊಟ್ಟಿದ್ದಾರೆ. ಹಂಗಾದ್ರೆ ಎ ಸಿ ಉದ್ದ ಬಿ ಸಿ ಉದ್ದ ಎರಡು ಸೇಮ್ ಆಗ್ಬೇಕು. ಎ ಸಿ ಮತ್ತು ಬಿ ಸಿ ಇವೆರಡು ಎಷ್ಟಕ್ಕೆ ಸಮ ಆಗ್ಬೇಕಂದ್ರೆ A C H plus fifty ಆಗ್ತದೆ, ಅಷ್ಟ ಬಿ ಸಿ ಐತಿ, ಯಾಕಂದ್ರೆ ಸಿ ಇದ್ದಿದ್ದ ಎ ಬಿದ್ದು ಮಧ್ಯಬಿಂದು ಐತಿ. ಇಷ್ಟು ನೀವು ತಲೆಯಲ್ಲಿ ಇಟ್ಕೊಂಡು ಇಷ್ಟು ತಲೆಯಲ್ಲಿ ಇಟ್ಕೊಂಡು ಲೆಕ್ಕಾಚಾರವನ್ನು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ರಿ. ತ್ರಿಭುಜ ಪಿ ಇ ಎದೊಳಗೆ ತ್ರಿಭುಜ ಪಿ ಇ ಎನಲ್ಲಿ ನೋಡ್ರಿ, ತ್ರಿಭುಜ ಪಿ ಇ ಎನಲ್ಲಿ ತ್ರಿಭುಜ ಪಿ ಇ ಎನಲ್ಲಿ tan thirty equal to A E by P E. Tan thirty degree equal to A E divided by P E. Tan thirty ಅಂದ್ರೆ one by root three, A E ಅಂದ್ರೆ ಎಚ್ ಅದ, ಪಿ ಇ ಅಂದ್ರೆ ಎಷ್ಟದ? ಎಕ್ಸ್ ಅದ. ಅಂದ್ರೆ H X is equal to H root three ಅಂತ ಬರಿಬೋದು. X into one, X is equal to H root three. X equal to ಎಷ್ಟು ಬಂತು? ಎಚ್ ಇಂಟು ರೂಟ್ ತ್ರೀ ಬಂತು. ಇದಕ್ಕೆ ಸಮೀಕರಣ ಒಂದಂದ್ರೆ ಮುಂದೆ ಉಪಯೋಗ ಮಾಡ್ಕೊಳ್ಳೋಣ. ಇನ್ನು ತ್ರಿಭುಜ ಪಿ ಇ ಬಿ ತಗೋರಿ. ತ್ರಿಭುಜ ಪಿ ಇ ಬಿ ನಲ್ಲಿ ಪಿ ಇ ಬಿ ತ್ರಿಭುಜದೊಳಗ ಟ್ಯಾನ್ ಸಿಕ್ಸ್ಟಿ ಡಿಗ್ರಿ ಹಾಕಿದ್ರೆ ಅಂದ್ರೆ ಟ್ಯಾನ್ ಸಿಕ್ಸ್ಟಿ ಡಿಗ್ರಿ ಹಾಕಿದ್ರಪ್ಪ ಅಂದ್ರೆ ಅಭಿಮುಖ ಬಾಹು ಯಾವುದು? ಬಿ ಇ ಡಿವೈಡೆಡ್ ಬೈ ಪಾರ್ಶ್ವಬಾಹು ಯಾವ್ದು ಇದಕ್ಕೆ? ಪಿ ಇ ಆಗ್ತದೆ, ಪಿ ಇ ಆಗ್ತೈತಿ. ಟ್ಯಾನ್ ಸಿಕ್ಸ್ಟಿ ಅಂದ್ರೆ ರೂಟ್ ತ್ರೀ ಗೊತ್ತು, ಬೆಲೆ ಹಾಕ್ರಿ. ಬಿ ಅಂದ್ರೆ ಬಿ ಇ ಅಂದ್ರೆ ಬಿ ಇ ಅಂದ್ರೆ ಎಷ್ಟೈತಿ ನೋಡ್ರಿ, E C plus B C, E C plus B C. P ಎಷ್ಟೈತಿ ನಮ್ಗೆ? ಎಕ್ಸ್ ಐತಿ. ಇದು ರೂಟ್ ತ್ರೀ ಹಂಗೆ ಇರಲಿ. ಇ ಸಿ ಅಂದ್ರೆ ಎಷ್ಟೈತಿ ನೋಡ್ರಿ, ಐವತ್ತೈತಿ, ಐವತ್ತು ಬರ್ರಿ. ಬಿ ಸಿ ಅಂದ್ರೆ ನೋಡ್ರಿ, ಬಿ ಸಿ ಅಂದ್ರೆ ಎಷ್ಟೈತಿ? ಎಚ್ ಪ್ಲಸ್ ಫಿಫ್ಟಿ ಐತಿ, ಎಚ್ ಪ್ಲಸ್ ಫಿಫ್ಟಿ ಬರ್ರಿ, H plus fifty whole divided by ಏನು ಬರೋಣ? ಎಕ್ಸ್ ಬರೋಣ. ಅಂದ್ರೆ ಇಲ್ಲೇ ಎಚ್ ಮತ್ತು ಎಕ್ಸ್ ಎರಡು ಉಳಿದು, ಆದ್ರೆ ಎಕ್ಸ್ ಬೆಲೆ ಇಲ್ಲಿ ಎಚ್ ರೂಟ್ ತ್ರೀ ಐತಿ, ಇಲ್ಲಿ ತೊಗೊಂಬರಿಲ್ಲ. X is equal to root three equal to root three equal to fifty plus fifty hundred plus H, hundred plus H divided by ಇಲ್ಲಿ ಏನೈತಲ್ಲ ಎಕ್ಸ್ನ ಎಕ್ಸ್ ಇಡಂಗಿಲ್ಲ, ಈಗ ಎಕ್ಸ್ ಬದಲಿ ಎಚ್ ರೂಟ್ ತ್ರೀ ಹಾಕ್ತೀನಿ. H root three, X is equal to H root three. ಎಲ್ಲಿಂದ? ಒಂದನೇ ಸಮೀಕರಣ.
ಒಂದರಿಂದ ಅಂತ ಕಾರಣ ಬರ್ನು ಒಂದೊಂದು ಉಪಯೋಗ ಮಾಡ್ಕೊಂಡಿದ್ದೀರಿ. ಓರೆ ಗುಣಾಕಾರ ಮಾಡ್ರಿ. Root three into h root three equal to hundred plus ಏನು ಬರೆಯೋಣ ಅಂದ್ರೆ ಎಚ್ ಬರೆಯೋಣ. ಈಗ ರೂಟ್ ತ್ರೀ ಮತ್ತು ರೂಟ್ ತ್ರೀ ಗುಣಾಕಾರ ಮಾಡಿದ್ರೆ ಬರೀ ಮೂರು ಬಂತು. ಇದು ತ್ರೀ ಎಚ್ ಆಯಿತು. Three h equal to hundred plus ಎಷ್ಟು ಅಂತಂದ್ರೆ ಎಚ್ ಬಂತು. ತ್ರೀ ಎಚ್ ಮೈನಸ್ ಎಚ್ ಅಂದರೆ ಎಷ್ಟು? ಹಂಡ್ರೆಡ್ ಬಂತು. Two h is equal to hundred ಅಂದರೆ ನಿಮಗೆ ಎಚ್ is equal to ಎಷ್ಟು ಬಂತು ನೋಡ್ರಿ, ಹಂಡ್ರೆಡ್ ಡಿವೈಡೆಡ್ ಬೈ ಟು ಅಂದ್ರೆ ಐವತ್ತು ಮೀಟರ್ ಆಯಿತು. ಎಚ್ ನಿಮ್ಗೆ ಐವತ್ತು ಮೀಟರ್ ಆತಿಲ್ಲ. ಎಚ್ ಎಷ್ಟು ಬಂತು? ಐವತ್ತು ಮೀಟರ್. ಅವ್ನು ಕೇಳಿದ್ದೇನು? ಎ ಸಿಯ ಉದ್ದವನ್ನು ಕಂಡು ಹೇಳಿ. ಎದಿಂದ ಸಿದವರೆಗೆ ಅಂದರೆ ಎಚ್ ಪ್ಲಸ್ ಫಿಫ್ಟಿ ಆಯ್ತು. A C equal to A C equal to h plus fifty ಅಂದ್ರೆ ಎಚ್ ಎಷ್ಟದ? ಈಗ ತಾನೇ ಕಂಡುಹಿಡಿದ್ರಲ್ಲ, ಸಾರಿ ಇಲ್ಲೇ ಬಿಡ್ ಬಿಡಿಸಂತ ಇಲ್ಲಿ ಬೇಡ. ಎ ಸಿ ಈಕ್ವಲ್ ಟು ಇಲ್ಲೇ ಐತೆ ನೋಡ್ರಿ. ಈಗ A C equal to h plus fifty, H ಈಗ ತಾನೇ ಕಂಡುಹಿಡಿದಿಲ್ಲ, ಫಿಫ್ಟಿ ಬಂದದ, ಫಿಫ್ಟಿ ಬಂದದ, ಫಿಫ್ಟಿ ಪ್ಲಸ್ ಫಿಫ್ಟಿ ಅಂದರೆ ಎಷ್ಟಾಯ್ತು? ಹಂಡ್ರೆಡ್ ಮೀಟರ್ ಆಯಿತು. A C equal to hundred meter. So ಇಷ್ಟು ನಮ್ಮ ಲೆಕ್ಕಾಚಾರ. ಎ ಸಿಯ ಉದ್ದವನ್ನು ಲೆಕ್ಕಾಚಾರ ಮಾಡ್ಲಿಕ್ಕೆ ಹೇಳಿದ್ರು, ಅದನ್ನು ಲೆಕ್ಕಾಚಾರ ಮಾಡಿದ್ರು. ಇಷ್ಟಾದ್ರೆ ನಿಮಗೆ ಈ ಪ್ರಶ್ನೆಗೆ ಪರಿಹಾರ ಪೂರ್ಣ ಆಯಿತು. ಜೊತೆಗೆ ಇಪ್ಪತ್ತು ಇಪ್ಪತ್ತೈದರ ಪರೀಕ್ಷೆ ಮೂರರವರೆಗೆ ಬಂದಿರತಕ್ಕಂಥ ಎಲ್ಲ ಪ್ರಶ್ನೆಗಳಿಗೆ, ಅನ್ವಯಿಕ ಪ್ರಶ್ನೆಗಳಿಗೆ ನಾವು ಪರಿಹಾರವನ್ನು ತಿಳಿದುಕೊಂಡಿದ್ದೇವೆ. ಮತ್ತೆ ಮುಂಬರ್ತಕ್ಕಂತಹ ಪರೀಕ್ಷೆಯ ಪ್ರಶ್ನೆಗಳನ್ನು ಅಥವಾ ಇನ್ನೂ ಯಾವುದೋ ಒಂದು ಮೂಲದಿಂದ ಹೆಚ್ಚುವರಿ ಪ್ರಶ್ನೆಗಳನ್ನು ನೀವು ಸಂಗ್ರಹಿಸಿ ಇನ್ನಷ್ಟು ಹೆಚ್ಚಿಗೆ ಪ್ರಾಕ್ಟೀಸ್ ಮಾಡಿ ಈ ಒಂದು ಅಧ್ಯಾಯದ ಮೇಲೆ ಸಂಪೂರ್ಣವಾಗಿರ್ತಕ್ಕಂಥ ಹಿಡಿತವನ್ನು ಸಾಧಿಸ್ತೀರಿ ಮತ್ತು ಸಾಧಿಸಬೇಕು ಅಂತಕ್ಕಂಥ ಆಶಯ. ಮತ್ತೆ ಮುಂದೆ ಒಂದು ವಿಡಿಯೋದಲ್ಲಿ ಮುಂದಿನ ಒಂದು ಅಧ್ಯಾಯದೊಂದಿಗೆ ನಾವು ನೀವು ಸೇರೋಣ.